Hard work, knowledge sharing, and social welfare shall be the cherished values of my life and motto of building a better and brighter future for all young learners shall be the guiding principle in my life. I will respect the health and well-being, autonomy and dignity of others. I will discriminate. I will not discriminate. So thank you for correcting. I will not discriminate by age, disability, creed, ethnic origin, gender, nationality, race, sexual orientation, social standing of any other factor that may unfairly disadvantage others in any actions and decision making. I will respect the confidentiality of individuals where there is no risk of harm to others with the bounds of good ethical practice.
Doctorate degree Hasan university ಜರ್ಮನಿಯಿಂದ ಸಿಕ್ಕಿ ನನಗೆ ತುಂಬಾ ಸಂತುಷ್ಟ ಆಯಿತು. ಈ ಡಿಗ್ರಿ ಸಿಕ್ಕೋ ಮುಂಚೆ ನಾವು ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಕಷ್ಟ ಬಿದ್ದಿದ್ದೀವಿ, ಎಸ್ಟಾಬ್ಲಿಷ್ಮೆಂಟ್ಸ್ ಮಾಡಿದ್ದೀವಿ ಬೇರೆ ಬೇರೆ ಫೀಲ್ಡಲ್ಲಿ. ಆ ಸಕ್ಸಸ್ ಎಲ್ಲ ಎಸ್ಟಾಬ್ಲಿಷ್ಮೆಂಟ್ಸ್ ಯಾವುದು ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ, ಅದೆಲ್ಲ ಸಕ್ಸಸ್ಫುಲ್ಲಾಗಿ ನಾವು ಗ್ರೋ ಮಾಡಿಸಿದ್ದೀವಿ, ಅದನ್ನು ರನ್ ಮಾಡಿಸಿದ್ದೀವಿ. ಎಲ್ಲ ಎಸ್ಟಾಬ್ಲಿಷ್ಮೆಂಟ್ ನಾವು ಯಾವುದೋ ಯಾವುದೇ ವೆಂಚರ್ ನಾವು ಸ್ಟಾರ್ಟಪ್ ಮಾಡಿದ್ದೀವಿ, that has only ended up in creating lot of job opportunities. ಎಲ್ಲ ವೆಂಚರಲ್ಲಿ ಇನ್ನೂರಿಂದ ಮುನ್ನೂರು ಜನ ಕೆಲಸ ಮಾಡ್ತಾಯಿದ್ದಾರೆ. ಸೊ ಎವ್ರಿ ಇಂಡಿವಿಜುವಲ್ ಕಷ್ಟ ಬಿದ್ದರೆ, ನೀವು ಜಾಬ್ ಹುಡ್ಕೋ ಬದಲು ನೀವು ಎಸ್ಟಾಬ್ಲಿಷ್ ಮಾಡದೆ ನೀವು ಖುದ್ದಾಗಿ ಒಂದು ನೂರಾರು ಜನನ ಕೆಲಸ ಕೊಡುವಂಥ ಶಕ್ತಿ ದೇವರು ಎಲ್ಲರ ಕೊಟ್ಟ ಕೊಟ್ಟವ್ರೆ. ದಯವಿಟ್ಟು ನಾವು ಇದೇ ಮೆಸೇಜ್ ನಾನು ಏನು ಕೊಡ್ತಾಯಿದ್ದೀನಿ, ಯಾರ್ಯಾರು ಇಂಜಿನಿಯರ್ಸ್ ಮಾಡಿ ಇಂಜಿನಿಯರ್ಸ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದಾರೋ ಅಥವಾ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡಿದಾರೋ, ದಯವಿಟ್ಟು ಜಾಬ್ ಹುಡ್ಕೋ ಬದಲು ನಮ್ಮ ದೇಶದಲ್ಲಿ ಕೆ ಸಿಕ್ಕಾಪಟ್ಟೆ ಜನ ವಿತೌಟ್ ಜಾಬ್ಸು ಜೂಜ್ತಾ ಇದ್ದಾರೆ. ಅದಕ್ಕೆ ತಾವು ಜಾಬ್ ಕ್ರಿಯೇಷನ್ ಮಾಡೋದಕ್ಕೆ ಈ ವ್ಯವಸ್ಥೆ ಮಾಡಿ. ನಮ್ಮ ದೇಶದಲ್ಲಿ ಎನ್ ಎಲ್ಲ ಥರದ್ದು ಸೌಕರ್ಯ ಇದೆ. ಫೈನಾನ್ಷಿಯಲ್ ಸಪೋರ್ಟ್ ಇರಲಿ, ಬ್ಯಾಂಕ್ಸ್ ಇರಲಿ, ಸ್ಮಾಲ್ ಬಿಸ್ನೆಸ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇರಲಿ, ಎಲ್ಲರ ಕಡೆಯಿಂದ ಸಪೋರ್ಟ್ ಇದೆ. ಸಪೋರ್ಟ್ ಇರೋದ್ರಿಂದ ತಾವು ಯಾವ್ಯಾವ ಅವೈಲೇಬಲ್ ರಿಸೋರ್ಸಸ್ ಇದೆಯೋ ಆ ರಿಸೋರ್ಸನ್ನ ಯೂಟಿಲೈಸ್ ಮಾಡಿ ಸಕ್ಸಸ್ಫುಲ್ಲಾಗಿ ವೆಂಚರ್ನ ಎಸ್ಟಾಬ್ಲಿಷ್ ಮಾಡಿ, ಜಾಬ್ ಕ್ರಿಯೇಷನ್ಸ್ ಮಾಡಿ, ಪ್ಲಸ್ ಒಂದು ಬೆಸ್ಟ್ ಪ್ರಾಡಕ್ಟ್ ಮಾಡಿ, not only in India but get recognised in the world globally. ಈ ಕ್ರೆಡಿಟ್ ನಮ್ಮ ಜ ಫ್ಯಾಮ್ಲಿ ಮೆಂಬರ್ಸ್ ಪ್ಲಸ್ ನಮ್ಮ ಜೊತೆಗೆ ಯಾರ್ಯಾರು ನಿಂತವರು, ನಮ್ಮ ಕುಟುಂಬದವರು. ನಾವು ಯಾವುದೇ ವೆಂಚರ್ ಸ್ಟಾರ್ಟ್ ಮಾಡಿದಾಗ, ಫಸ್ಟ್ ನಾನು ವೆಂಚರ್ ಸ್ಟಾರ್ಟ್ ಮಾಡಿದಾಗ ನಮ್ಮ ವೆಂಚರ್ ಒಂದು ನನ್ನ ಮನೆಯಿಂದ ಸ್ಟಾರ್ಟ್ ಮಾಡಿದೆ. ಸೊ ನಮ್ಮ ಮನೆಯವರು ನಮಗೆ ಒಪ್ಪಿಗೆ ಕೊಡದಿದ್ದರೆ ನಾನು ಆ ವೆಂಚರೇ ಸ್ಟಾರ್ಟ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಯಾಕಂದರೆ ಒಂದು ಆಫೀಸ್ ಓಪನ್ ಮಾಡಬೇಕಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ರೆಂಟ್ ಕೊಡೋದಕ್ಕೆ ನಮ್ಮ ಹತ್ರ ಆ ಶಕ್ತಿ ಇರಲಿಲ್ಲ. ಸೊ ನಾನು ವೆಂಚರ್ ನನ್ನ ಮನೆಯಿಂದನೇ ಸ್ಟಾರ್ಟ್ ಮಾಡಿದೆ. ಒಂದು ಹಾಲ್ ಏನೇ ಒಂದು ಲಿವಿಂಗ್ ಏರಿಯಾನ ನಾನು ಇನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನಾವು ಒಂದಿಬ್ಬರನ್ನ ನಾನು ಹೈಯರ್ ಮಾಡಿದೆ. ಸ್ವಲ್ಪ ಇನ್ನೂ ಗ್ರೋ ಆಯಿತು. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪೀಪಲ್ನ ಗ್ರೋ ಮಾಡೋದಕ್ಕೆ ಒಂದು ಸ್ಮಾಲ್ ಸೆಟಪ್ ನಮ್ಮದು ಒಂದು ಬಾಡಿಗೆ ಶಾಪ್ ಇತ್ತು, ಬೇರೆಯವ್ರು ಕೊಟ್ಟಿದ್ವಿ. ಅವ್ರನ್ನ ಹಂಗೆ ಕಾ ದೌರ್ಜನ್ಯದಿಂದ ಖಾಲಿ ಮಾಡಿಲ್ಲ, ಅವ್ರಿಗೆ ನಾನು ದುಡ್ಡು ಕೊಟ್ಟು ಅವ್ರು ಬೇರೆ ಕಡೆ ಎಸ್ಟಾಬ್ಲಿಷ್ ಆಗೋದಕ್ಕೆ ಆ ಕಾಲದಲ್ಲೇ ನಾನು ಅರವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ ಅವ್ರಿಗೆ. ಬ ಅವ್ರು ಬಾಡಿಗೆ ಕೊಡ್ತಾಯಿದ್ದು ಬೇರೆ ಐನೂರು ಆರುನೂರು ರೂಪಾಯಿ, ಬಟ್ ಅದಕ್ಕಿಂತ ನೂರಷ್ಟು ದುಡ್ಡು ಅವ್ರು ಕೊಟ್ಟು ಅವ್ರು ಬೇರೆ ಕಡೆ ಅವ್ರಿಗೆ ಎಸ್ಟಾಬ್ಲಿಷ್ ಮಾಡಿ ಅವ್ರ ಬಿಸ್ನೆಸ್ನ ಕೆಡಿಸಿದ್ದೀರ, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಆ ಆಶೀರ್ವಾದದಿಂದ ನಾನು ಇಲ್ಲಿವರೆಗೆ ಬಂದಿದ್ದೀನಿ. ಯಾವುದೇ ನಿಮ್ಮ ಮುಂದೆ ಹೋದರೆ ಇನ್ನೊಬ್ಬರಿಗೆ ಕಾಲಲ್ಲಿ ತುಳಿದ್ಬಿಟ್ಟು ಮೇಲೆ ಹೋಗೋದು ಅದು ನ್ಯಾಯ ನೀತಿ ಅಲ್ಲ. ದಯವಿಟ್ಟು ಅವ್ರನ್ನ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ, ನೀವೊಂದು ನಿಮ್ಮ ಆಪರ್ಚುನಿಟಿನ ನೀವು ಗ್ರೋ ಮಾಡಬೇಕು. ಆ ಆಶೀರ್ವಾದದಿಂದ ಬೇರೆಯವ್ರಿಗೆ ನಾವು ಒಳ್ಳೇದು ಮಾಡಿದ್ದಕ್ಕೆ ದೇವ್ರ ದಯದಿಂದ ಇವತ್ತು ಕೆಲವರು ಎಸ್ಟಾಬ್ಲಿಷ್ಮೆಂಟ್ ನಾವು ಯಾವ್ಯಾವ್ದು ಮಾಡಿದ್ದೀವಿ, ಎಲ್ಲ ಎಸ್ಟಾಬ್ಲಿಷ್ಮೆಂಟ್ನ it is almost hundred percent successful establishments. ನಾನು ಇದೇ ಇಷ್ಟಪಡ್ತಾ ಇದ್ದೀನಿ. ನಾನು I want to start up one entrepreneurial development programs. ಯಾರು ಇಂಜಿನಿಯರ್ಸ್ ಇದ್ದಾರೋ ಅಥವಾ ಬಿಸ್ನೆಸ್ ಡಿಗ್ರೀಸ್ ತಗೊಂಡು ಇನ್ನೂ ಜಾಬ್ ಹುಡ್ಕೋದ್ರಲ್ಲೇ ಅವ್ರ ಸಮಯ ಕಳೀತಾ ಇದ್ದಾರೋ. ನಾನು ಎಷ್ಟೋ ಜನ ಇಂಜಿನಿಯರ್ಸ್ ನೋಡಿದ್ದೀನಿ, ಬಟ್ಟೆ ಅಂಗಡಿ ಸ್ಟಾರ್ಟ್ ಮಾಡವ್ರೆ, ಬೇರೆ ಅಂಗಡಿ, ಬಟ್ ಆ್ಯಕ್ಚುಲಿ ಅವ್ರಿಗೆ ಸರಿಗೆ ಡೈರೆಕ್ಷನ್ ಸಿಕ್ಕಿರಲಿಲ್ಲ, ಅದಕ್ಕೆ ಅವರು ಮಿಸ್ಗೈಡ್ ಆಗಿದ್ದಾರೆ. ಅದಕ್ಕೆ ನಾನು ಒಂದು ಆಂಟ್ರಪ್ರಿನಲ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿ ಅವರಿಗೆಲ್ಲ ಒಂದು ಡೈರೆಕ್ಷನ್ ಕೊಟ್ಟು ಅವ್ರಿಗೆ ಒಂದು ಸಪೋರ್ಟ್ ಮಾಡೋದಕ್ಕೆ ನನ್ನ ನೆನಪಲ್ಲಿದೆ. That will be my next goal. ಅದಕ್ಕೆ ಒಂದು ಆಡಿಟೋರಿಯಮ್ ನಾನು ಡೆವಲಪ್ ಮಾಡ್ತೀನಿ ನಮ್ಮ ಸ್ಕೂಲಲ್ಲಿ. ಆಡಿಟೋರಿಯಮ್ ಸೆಟಪ್ ಆಗಿದ್ದ ಮೇಲೆ ನಾನು ಆಂಟ್ರಪ್ರಿನಲ್ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ನನ್ನ that's my dream. So I want to make you know as many entrepreneurs possible so that they develop the products and get recognized globally. This is my dream.
ಬಂಧುಗಳೇ, ಇವತ್ತು ಸೈಯದ ಜೈನಬ್ ಎಜುಕೇಷನ್ ಫೌಂಡೇಶನ್ನ ಸಂಸ್ಥಾಪಕರು ಮತ್ತು ಅಧ್ಯಕ್ಷರು, ಅವರ ಹೆಸರು ಅಲ್ಹಾಜ್ ಅತೀಕ್ ಅಹಮದ್ ಸಾಹೇಬ್ ಅಂತ ಆ ದೇವರ ಕೃಪೆಯಿಂದ ಇವತ್ತಿಂದ ಡಾಕ್ಟರ್ ಅಲ್ಹಾಜ್ ಅತೀಕ್ ಅಹಮದ್ ಸಾಹೇಬ್ ಅಂತ ಇವತ್ತು ಇವತ್ತು ನಾಮಕರಣ ಆಗಿದೆ. ಇದರ ಕಾರಣ ಇದು ದೇವರು ಕೊಟ್ಟಿರ್ತ ವರ. ಇವರ ಸಮಾಜ ಸೇವೆ ತಾವೆಲ್ಲ ನೋಡಿದ್ದೀರ. ಸೈಯದ ಜೈನಬ್ ಎಜುಕೇಷನ್ ಫೌಂಡೇಶನ್ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲಿ ಬಡ ಜನಗಳಿಗೆ, ಈ ರಾಜ್ಯದ ವಿಶೇಷವಾಗಿ ಬೆಂಗಳೂರು ನಗರದ ಬಡ ಜನಗಳಿಗೆ, ವಿಶೇಷವಾಗಿ ಅದರಲ್ಲೂ ಮಹಿಳೆಯರಿಗೆ ಟೈಲರಿಂಗ್ ಕ್ಲಾಸಸ್, ಕಂಪ್ಯೂಟರ್ ಕ್ಲಾಸಸ್, ಇನ್ನು ಈ ಥರ ಸುಮಾರು ಕಾರ್ಯಕ್ರಮಗಳು ಎಲ್ಲ ಉಚಿತವಾಗಿ, ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಯಾವುದೋ ಒಂದು ಸಂಸ್ಥೆ ಉಚಿತವಾಗಿ ಇವತ್ತು ಸೇವೆ ಸಲ್ಲಿಸ್ತಾ ಇದೆ ಮಹಿಳೆಯರಿಗಂದರೆ ಅದು ಏಕೈಕ ಸಂಸ್ಥೆ ಸೈಯದ ಜೈನಬ್ ಎಜುಕೇಷನ್ ಫೌಂಡೇಶನ್ ಸ್ನೇಹಿತರೆ. ಹಾಗಾಗಿ ಅದ್ರ ಜೊತೆಗೆ ವಿದ್ಯಾಭ್ಯಾಸದ ಕಡೆ ತುಂಬ ಗಮನ ಕೊಡ್ತಾ ಇದ್ದಾರೆ. ಇವತ್ತು ಬ್ರಾಡ್ ವಿಷನ್ ವರ್ಲ್ಡ್ ಸ್ಕೂಲ್ ಅಂತಿದೆ, ಹೆನ್ನೂರಲ್ಲಿದೆ, ತನಿಸಂದ್ರಲ್ಲಿದೆ. ವಿಶೇಷವಾಗಿ ನಮ್ಮ ಜನಕ್ಕೆ ವಿದ್ಯಾಭ್ಯಾಸ ಭಾರಿ ಮುಖ್ಯ. ಯಾವುದೇ ಆಸ್ತಿ ಅಂತಸ್ತು ಏನು ಬೇಡ, ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡಿಸ್ಬಿಟ್ರೆ ಅವರ ಮುಂದಿನ ಆಸ್ತಿ ಅಂತಸ್ತನ್ನ ಪಡ್ಕೊಳ್ಳೋ ಅಂಥ ಶಕ್ತಿ ಇರ್ತದೆ. ವಿದ್ಯಾಭ್ಯಾಸದಲ್ಲಿ ಅಷ್ಟು ಶಕ್ತಿ ಇರ್ತದೆ. ಆ ಶಕ್ತಿನ ಹಿಡ್ಕೊಂಡು ಇಡೀ ದೇಶದ ಜನ, ರಾಜ್ಯದ ಜನಕ್ಕೆ ಇವತ್ತು ಆ ಶಕ್ತಿ ಕೊಡೋಕ್ಕೆ ಹೊಟ್ಟಿರ್ತಕ್ಕಂಥ, ಆ ಬೆಳಕು ಕೊಡೋಕ್ಕಂಥ ವ್ಯಕ್ತಿ ಅಲ್ಹಾಜ್ ಅತೀಕ್ ಅಹಮದ್ ಸಾಹೇಬರು. ಇವರ ಸೇವೆಯನ್ನು ನೋಡಿ ಈಗಾಗಲೇ ಮೊನ್ನೆ ತಾನೇ ಈ ರೂಬ್ರು ಅಂತ ಕಾರ್ಯಕ್ರಮ ಮಾಡಿದ್ರು. ರೂಬ್ರು ಅಂದರೆ ಎದುರು ಬದುರು, ವಧು ವರನ್ನ ಕುಣಿಸಿ ಈಸಿಯಾಗಿ ಮದುವೆ ಆಗೋಂಥ ಒಂದು ಕಾರ್ಯಕ್ರಮ. ಮದುವೆಗಳು ಆಗೋದು ಭಾರಿ ಕಷ್ಟ ಇದೆ ಈ ಸಮಾಜದಲ್ಲಿ, ಹಲವಾರು ಕಾರಣಗಳಿರ್ಬೋದು. ಆದರೂ ಸಾವಿರಾರು ಜನ ಸೇರಿಸಿ ಇದೇ ಫೆಬ್ರವರಿ ಒಂಬತ್ತು ಮತ್ತು ಹತ್ತು, ನವಂಬರ್ ಹತ್ತು ಮತ್ತು ಒಂಬತ್ತು ಮತ್ತು ಹತ್ತು ಸೇರಿ ಸಾವಿರಾರು ಜನ ಕೂಡಿಸಿ ಅಲ್ಲಿ ಹಲವಾರು ಮದುವೆಗಳು ಸೆಟ್ಟಾಗಿ ಹಲವಾರು ಮದುವೆಗಳು ಆಗೋಗಿದೆ.
ನವಂಬರ್.
ಇನ್ನು ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ಒಂದು ಆರು ತಿಂಗಳು ಒಂದು ವರ್ಷದಲ್ಲಿ ಸಾವಿರಾರು ಮದುವೆಗಳು ಆಗೋ ಆಗ ಹೋಗ್ತಾ ಇದೆ. ನಾನು ನಾನಾದರೂ ಅಂದ್ಕೊಂಡಿದ್ದೀನಿ, ಈ ಸಂದರ್ಭದಲ್ಲಿ ನನ್ನ ಮನ್ಸಿಗೆ ಬರ್ತಾ ಇದೆ, ಏನು ಆ ತಾಯಿ ತಂದೆಗಳು ತಮ್ಮ ಮಕ್ಕಳಿಗೆ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ, ವರ ವಧುನ ಹುಡುಕ್ತಾಯಿದ್ರು, ಕಷ್ಟದಲ್ಲಿದ್ದರು, ಆ ಕಷ್ಟವನ್ನು ದೂರ ಮಾಡಿದ್ದಾರೆ. ಇವತ್ತು ಅವರ ಮನಸ್ಸಿಂದ ಬಂದಿರತಕ್ಕಂಥ ಇವತ್ತು ಆಶೀರ್ವಾದ ಒಂಥರ ಅದು ದುವಾ ಅಂತಾರಿಲ್ಲ, ಆ ಥರ ಅವರ ಆಶೀರ್ವಾದ ತಮ್ಮ ಹೃದಯದಿಂದ ಬಂದಿರತಕ್ಕಂಥ ಆ ಆಶೀರ್ವಾದ ಇವತ್ತು ಪಡೆದಿರ್ತಕ್ಕಂಥ ಇವತ್ತು ಡಾಕ್ಟರ್ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಆ ದೇವರಲ್ಲಿ ಮತ್ತೊಮ್ಮೆ ನಾವೆಲ್ಲರೂ ಅಲ್ಹಾಜ್ ಅತೀಕ್ ಅಹಮದ್ ಸಾಹೇಬ್ ಇನ್ನೂ ಅವರು ಆರೋಗ್ಯಕರಾಗಲಿ, ಮತ್ತು ಇನ್ನೂ ಶಕ್ತಿಶಾಲಿ ಆಗಲಿ, ಇನ್ನೂ ಈ ಸಮಾಜಕ್ಕೆ, ಈ ದೇಶಕ್ಕೆ ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡಲಿ ಅಂಥೇಳಿ ಈ ಸಂದರ್ಭದಲ್ಲಿ ಆ ದೇವರಲ್ಲಿ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.